ಮತ್ತೆ ಇಲ್ಲಿಂದ ಓಡಿಸಿದ ಮೇಲೆ ರಾತ್ರಿ ಇಡೀ ಫೈಟ್ ಮಾಡಿ ಕ್ಯಾಪ್ಟನ್ ಸೋತು ಓಡೋಗ್ತಾನೆ. ಈ ಕರಡಿದು ಸ್ವಭಾವ ಆ ರೀತಿ ಆಗುತ್ತೆ. ಮನುಷ್ಯರು ನೋಡಿದ್ರೆ ಬೆರ್ಸೋದು, ಕರಡಿ ಅಂದ್ರೆ ಹೆದರು ಸಾಯೋರು ಸರ್, ನಾವೆಲ್ಲ ನಡಗ್ ನಡ್ಗ್ ಹೋಗ್ಬಿಡೋದು. ಕರಡಿ ಬಂದಿದೆ ಅಂದ್ರೆ ಅಷ್ಟು ದೂರ ಕಂಡ್ರೆ ಓಡೋಗೋದೆ.
ಆಮೇಲೆ ಇದು ತೆಂಗಿನ ಮರ ಬೀಳ್ಸೋಕ್ಕೆ ಟ್ರೈ ಮಾಡ್ತು ಕ್ಯಾಪ್ಟನ್ನು. ಜಲ್ದಿ ಓಡ್ ಬಂದೆ ಹೊರಗಡೆ, ನೋಡಿದ್ರೆ ಇಲ್ಲೇ ನಿಂತಿದ್ದೆ, ನಾನು ಇಲ್ಲಿದ್ದೀನಿ ಆನೆ. ಆಮೇಲೆ ವಿಡಿಯೋ ಮಾಡಿ ಹೆಚ್ಚು ಕಡಿಮೆ ಒಂದೂವರೆ ಗಂಟೆ ಇಲ್ಲೇ ಜಗಳ ಮಾಡ್ಕೊಂಡಿದ್ದು.
ಏನ್ ಏನ್ ಮಾಡಿದ್ದು ಫಸ್ಟಿಗೆ?
ಫೈಟಿಂಗ್, ಗುದ್ದಾಡೋದು, ಗುದ್ದಾಡ್ಕೊಂಡು ಆಮೇಲೆ ಜಲ್ದಿ ಫಾರೆಸ್ಟ್ನವ್ರಿಗೆ ಕರೆಸಿ ಅವ್ರು ಓಡ್ ಬಂದರು. ಆಮೇಲೆ ಏ ಅವ್ರ ಕೈನಲ್ಲಿ ಏನು ಮಾಡೋಕ್ಕಾಗಿಲ್ಲ.
ಮೊನ್ನೆ ರಾತ್ರಿ ಇಲ್ಲಿ ಇಳ್ದು ಎಲ್ಲ ಆಟ ಆಡಿ ಎಲ್ಲ ಮಾಡಿ ಹೋಗಿರೋದು ಸರ್. ಇಲ್ಲಿ ಜಾಸ್ತಿ ಹೊತ್ತಿರೋದು ಉತ್ತಮ ಅಲ್ಲ ಸರ್. ಯಾಕಂದ್ರೆ ಮೊನ್ನೆ ಹೋಗಿದ್ದೆ ಜಾಸ್ತಿ ದೂರ ಹೋಗಿಲ್ಲ ಅದು.
ಹಾ
ಇಲ್ಲೇ ಪಕ್ಕದಲ್ಲಿ ಒಂದು ಎರಡು ಕಿಲೋಮೀಟ್ರ್ ಒಂದು ಕಿಲೋಮೀಟರ್ ಸರೌಂಡಿಂಗಲ್ಲಿ ಬೀಟಮ್ಮ ಟೂ ಇದೆ.
ಹಾ
ಯಾವ ಟೈಮಲ್ಲಿ ಬರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ ಸರ್, ಲೊಕೇಶನ್ ಇಲ್ಲ ಅದ್ರದ್ದು.
ಹಾ
ಈಗ ಅದ್ರಲ್ಲಿ ಬೇರ್ಪಟ್ಟಿರೋ ಆನೆಗಳು ಹತ್ತು ಆನೆ ಇದಾವೆ, ಅದ್ರಲ್ಲಿ ಬೇರ್ಪಟ್ಟಿ ಎಲ್ಲರೂ ಒಂದೆರಡು ಆನೆ ಬಂತು ಅಂದ್ರೆ ಹೇಳೋಕ್ಕಾಗಲ್ಲ, ಬೆನ್ನತ್ತುತ್ತೆ.
ತಾವೆ.
ಯಾಕಂದ್ರೆ ಇದು ಒಳ್ಳೆ ವಾತಾವರಣ, ಮರಿಗಳಿಗೆ ನೀರು ಕುಡಿಯೋಕೆ ಇದು ಸೆಟ್ ಆಗಿಲ್ಲ ವಾತಾವರಣ ಅಂದ್ರೆ ಹಗ್ಲೇ ಬಂದ್ಬಿಡುತ್ತೆ ಸರ್ ಅದು.
ಹಾ
ನಮಗೆ ಒಂದು ಒಂದೊಂದು ಸತಿ ಆಗ್ಬಿಟ್ಟಿದೆ, ಜನ ಕೆಲಸ ಮಾಡ್ಕೊಂಡಿರ್ತಾರೆ, ಆ ಟೈಮಲ್ಲಿ ಸಡನ್ ನುಗ್ಗಿ ಕಾಫಿ ಗಿಫಿ ಎಲ್ಲ ಬಿಟ್ಟು ಓಡೋಗಿರೋದಿದೆ ಸರ್.
ಹಾ
ಮೆಣಸು ಕುಯ್ಯೋ ಟೈಮಲ್ಲಿ ಮೆಣಸು ಮರ ಹತ್ಕೊಂಡಿರ್ತಾರೆ ಸರ್, ಹಗ್ಲೊತ್ತೆ ಕರಡಿ ಓಡಾಡೋನು.
ಹಾ
ಇದೂ ಅಷ್ಟೇ ಸರ್, ಆನೆ ಮೈಂಡು ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ ಸರ್, ಯಾವ ಟೈಮಲ್ಲಿ ಬರಬೇಕು ಅಂತ.
ಹಾ
ಇಲ್ಲಿ ಜಾಸ್ತಿ ಹೊತ್ತು ಬೇಡ, ನೀವು ನೋಡಿದ್ರಲ್ಲ ಇಲ್ಲಿದ್ದು ಒಂದು ಲೊಕೇಶನ್ ನೋಡಿದ್ರಲ್ಲ, ಗೊತ್ತಾಗಿದ್ದಿಲ್ಲ ಸರ್.
ಬನ್ನಿ ಹೋಗುವ, ಯಾವಾಗ ಬರುತ್ತಂತ ಗೊತ್ತಾಗೋದಿಲ್ಲ.
ಯಾಕಂದರೆ ಓಡೋಕೆ ಗಟ್ಟಿ ಇರ್ಬೇಕು, ತುಂಬ ದೂರ ಒಳಗೆ ಬಂದಿದ್ದೀವಿ ನಾವು, ತುಂಬ ಒಳಗಿದ್ದೀವಿ. ಇದು ಈ ಕೆರೆ ಸೈಡು, ಇದು ಪ್ರಾಣಿಗಳು ವಾಸ ಮಾಡೋ ಜಾಗನೇ ಇದು ಅನ್ನೋ ಒಂದು ಲೆಕ್ಕಾಚಾರ.
ಹಾ ಹಾ
ಈಗ ತೋಟಗಳಾಗಿದ್ದಾವೆ, ಈಗ ಅದು ಹಳೇದ್ರಲ್ಲಿ ಬಂದಿರೋ ಜಾಗನ ಬಿಡಲ್ಲ. ಮುಂಚೆ ಕಾಡಿತ್ತೇನೋ ಇದು, ಈಗ ಮೂವತ್ತೈದು ನಲ್ವತ್ತು ವರ್ಷ ಆಗಿದೆ ಇಲ್ಲೆಲ್ಲ ಬಂದದ್ದು, ಮತ್ತೆ ಆ ರೂಟಿಗೆ ಬಂದಿದೆ.
ಹಾ ಹಾ
ಈಗ ಕಾಫಿ ಪ್ಲಾಂಟೇಶನ್ ಆಗಿದೆ ಅಷ್ಟೇ.
ಗೊತ್ತಾಯ್ತಲ್ಲ ಸರ್. ಮಾನ್ಯ ವೀಕ್ಷಕರೇ, ನಾವು ಭೀಮಾ ಮತ್ತೆ ಭುವನೇಶ್ವರಿ ತಂಡ ಇರುವ ಜಾಗದಲ್ಲೇ ಇವತ್ತಿದ್ದೇವೆ. ತುಂಬಾ ವಿಶೇಷ ಅಂದ್ರೆ ನನ್ನೊಟ್ಟಿಗೆ ಶರೀಫ್ ಅವರು ಇದ್ದಾರೆ. ಇಲ್ಲಿ ಒಂದು ವಿಶೇಷ ಹೇಳ್ಬಿಡ್ತೇನೆ. ಶರೀಫ್ ಅವರು ತುಂಬಾ ಪ್ರಾಕ್ಟಿಕಲ್ ಆಗಿ ಭೀಮನ್ ಇದ್ದವರು, ಎಲ್ಲಾ ಕಡೆ ಹೋದವರು. ಭೀಮನ್ ಹೋದಲ್ಲಿ ಬೀಟಮ್ಮ ಭೀಮಾ ಸ್ನಾನ ಮಾಡಿದಂತ ಜಾಗದಲ್ಲಿ ನೀವು ಕಾಡು ಒಳಗಿದ್ದೇವೆ. ತುಂಬಾ ಸ್ವಲ್ಪ ಭಯದ ವಾತಾವರಣ ಇದೆ. ಹೀಗಾಗಿ ನಾವು ಮತ್ತೆ ಮುಂದೆ ಹೋಗುವ. ಮುಂದೆ ಹೋಗ್ತಾ ಹೋಗ್ತಾ ಭೀಮಾ ಮತ್ತೆ ಬೀಟಮ್ಮ, ಭುವನೇಶ್ವರಿ, ಕರಡಿ ವಿಕ್ರಾಂತು ಮತ್ತೆ ಮತ್ತೂರು ಇದ್ರ ಬಗ್ಗೆ ಎಲ್ಲ ಕೇಳ್ತಾ ಹೋಗುವ ಬನ್ನಿ. ಮಾನ್ಯ ವೀಕ್ಷಕರೇ, ಒಂದು ವಿಡಿಯೋನ ನೀವು ನೋಡಿರ್ತೀರ, ಕರಡಿ ಮತ್ತೆ ಕ್ಯಾಪ್ಟನ್ ಫೈಟ್ ಆಡೋದು ಒಂದು ಆರು ಎಂಟು ತಿಂಗಳ ಹಿಂದೆ. ಕ್ಯಾಪ್ಚರ್ಗಿಂತ ಮೊದಲು ಒಂದು ದೊಡ್ಡ ಫೈಟ್ ಆಗುತ್ತೆ. ಆ ಫೈಟ್ ಆಡೋ ಜಾಗದಲ್ಲಿ ಒಂದು ಎರಡು ಮನೆಗಳನ್ನ ನೋಡಿರ್ತೀರಾ. ಒಂದು ಈ ಮನೆನ ನೋಡಿರ್ತೀರಾ, ಇನ್ನೊಂದು ಈ ಮನೆ ನೋಡಿರ್ತೀರಾ. ಈ ಜಾಗ ಎಲ್ಲವನ್ನು ನೀವು ನೋಡಿರ್ತೀರಾ. ಸುಮಾರು ವಿಡಿಯೋದಲ್ಲಿ ಇಡೀ ರಾಜ್ಯದಲ್ಲೇ ವೈರಲ್ ಆಗುದಂತ ಹೇಳಿದ್ರೆ ಕರಡಿ ಕ್ಯಾಪ್ಟನ್ ಫೈಟ್ ಅದು.
चलो अंदर चल, अंदर चलो, अंदर चलो.
ಏನ್ ಸರ್ ಏನಾಗುತ್ತೆ ಅವತ್ತು? ನನ್ಗೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಒಬ್ರು ಪ್ರತ್ಯಕ್ಷ ದರ್ಶಿಗಳಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಓನರ್ ಇವರು ಮಾಲೀಕರು, ಈ ಜಾಗದ ಮಾಲೀಕರೇ ಇದ್ದಾರೆ, ಅವ್ರ ಹತ್ರನೇ ಕೇಳುವ. ಅವತ್ತು ಅವ್ರು ಇವರೇ ವಿಡಿಯೋ ಮಾಡ್ತಾರೆ, ಇನ್ನೊಬ್ರು ಅವ್ರ ಮಗ ವಿಡಿಯೋ ಮಾಡ್ತಾರೆ, ಒಳಗಿದ್ದಾರೆ. ಏನು ಏನಾಗುತ್ತೆ ಸರ್ ಅವತ್ತು?
ಇಬ್ಬರು ಕರಡಿನೂ ಕ್ಯಾಪ್ಟನ್ ಜಗಳ ಮಾಡ್ಕೊಂಡು ಅಲ್ಲಿಂದ ಓಡಿಸ್ಕೊಂಡು ಬರುತ್ತೆ ಇಲ್ಲಿವರೆಗೂ.
ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ಇಲ್ಲಿಂದ ಬರುತ್ತೆ ಹೀಗೆ.
ಈ ಜಾಗದಲ್ಲಿ
ಹಾಂ, ಈ ಜಾಗಕ್ಕೆ ಬಂದು ಇಲ್ಲಿ ಬರುತ್ತೆ. ನಾನು ಇಲ್ಲೇ ಹೊರಗಡೆ ಕೂತಿದ್ದೆ.
ಅಲ್ಲಿ
ಹಾಂ ಸರ್, ಏನೋ ಗಲಾಟೆ ಆಯ್ತಲ್ಲ ಅಂತ ಜಲ್ದಿ ಹೋ ಓಡ್ ಬಂದೆ ಹೊರಗಡೆ. ನೋಡಿದ್ರೆ ಇಲ್ಲೇ ನಿಂತಿದ್ದೆ, ನಾನು ಇಲ್ಲಿದ್ದೀನಿ ಆನೆ.
ಹ್ಮ್
ಹೆದರ್ಬಿಟ್ಟು ಒಳಗಡೆ ಒಳಗಡೆ ಹೋಗಿ ಆಮೇಲೆ ಅಲ್ಲಿಂದ ವೀಡಿಯೋ ಮಾಡಿದೆ ಒಂದು ಸ್ವಲ್ಪ. ಆಮೇಲೆ ಈ ಕಡೆ ಬಂದ್ಬಿಡ್ತಲ್ಲ, ಆಮೇಲೆ ಇವ್ರು ಕ್ಯಾಪ್ಚರ್ ಮಾಡಿದ್ರು. ನನಗೆ ಮನೆ ಅಡ್ಡ ಬಂದ್ಬಿಡ್ತು, ಗಿಡ ಎಲ್ಲ ಅಡ್ಡ ಬಂತು. ಇವ್ರು ಕ್ಲೀನಾಗಿ ವೀಡಿಯೋ ಮಾಡಿಕೊಂಡ್ರು. ಆ ವೀಡಿಯೋ ಮಾಡಿ ಹೆಚ್ಚು ಕಡಿಮೆ ಒಂದೂವರೆ ಗಂಟೆ ಇಲ್ಲೇ ಜಗಳ ಮಾಡ್ಕೊಂಡಿದ್ದು.
ಏನ್ ಏನ್ ಮಾಡಿದ್ದು ಫಸ್ಟಿಗೆ?
ಫೈಟಿಂಗ್, ಗುದ್ದಾಡೋದು ಇಬ್ಬರು ಸೇರಿಕೊಂಡು ಗುದ್ದಾಡ್ಕೊಂಡು.
ಹ್ಮ್ ಹ್ಮ್
ಆಮೇಲೆ ಜಲ್ದಿ ಫಾರೆಸ್ಟ್ನವ್ರಿಗೆ ಕರೆಸಿ ಅವ್ರು ಓಡ್ ಬಂದರು. ಆಮೇಲೆ ಏ ಅವ್ರ ಕೈನಲ್ಲಿ ಏನು ಮಾಡೋಕ್ಕಾಗಿಲ್ಲ, ಅವರು ಹೆದರ್ಕೊಂಡು ಮನೇಲೇ ನಿಂತ್ಕೊಂಡ್ರು. ಆಮೇಲೆ ಇಲ್ಲಿ ಬಂದು ಒಂದು ಎರಡು ಮೂರು ಮರ ಮುರಿತು.
ಎಲ್ಲಿ? ಈ ಹೊರಗಡೆ?
ಇಲ್ಲ ಇಲ್ಲ ಈ ಮೂಲೆಯಲ್ಲೇ ಇಲ್ಲೇ.
ಹ್ಮ್
ಆಮೇಲೆ ಇದು ತೆಂಗಿನ ಮರ ಬೀಳ್ಸೋಕ್ಕೆ ಟ್ರೈ ಮಾಡ್ತು ಇದು ಕ್ಯಾಪ್ಟನ್ನು, ಆಗಿಲ್ಲ ಅದ್ ಕೈಲಿ.
ಯಾವುದು? ಯಾವಾನೆ? ಹ್ಮ್ ಹ್ಮ್
ಆಮೇಲೆ ಬಿಟ್ಟು ಆಮೇಲೆ ಅಲ್ಲೇ ಇತ್ತು. ಆಮೇಲೆ ಇದು ಹೋಯ್ತು ಹಿಂದೆ ಅದರ ಜೊತೆಯಲ್ಲಿ. ಆಮೇಲೆ ಅಷ್ಟರೊಳಗಡೆ ಫಾರೆಸ್ಟ್ನವ್ರು ಬಂದು ಒಂದೆರಡು ಪಟಾಕಿ ಹೊಡೆದಿದ್ದ ತಕ್ಷಣ ಅದು ಆ ಕಡೆ ಹೋಯ್ತು, ಇದು ಮೇನ್ ರೋಡ್ಗೆ ಓಡೋಯ್ತು.
ಹ್ಮ್
ಅಲ್ಲಿ ಜನ ಇರೋದು ಗೊತ್ತು, ಇಲ್ಲಿಂದ ಎಲ್ಲ ಕಿರ್ಚ್ಕೊಂಡ್ರು, ಬರ್ತಾ ಇದೆ ಬರ್ತಾ ಇದೆ, ಓಡಿ ಆ ಕಡೆ ಈ ಕಡೆ ಓಡ್ಬಿಡಿ ಓಡ್ಬಿಡಿ ಅಂತ.
ಹ್ಮ್
ಆಮೇಲೆ ಆಮೇಲೆ ಎಲ್ಲರೂ ಓಡೋಗಿದ್ರು. ಪುನಃ ಹೋಗಿ ತೋಟದಲ್ಲೇ ಸೇರ್ಕೊಂಡ್ಬಿಡ್ತು.
ಎಲ್ಲಿ? ನಿಮ್ಮ ಇಲ್ಲಿ ತೋಟದಲ್ಲಿ ಒಳಗಡೆ.
ನಾವು ತೋಟದಲ್ಲಿ ಒಳಗಡೆ. ಹ್ಞೂ
ಈಗ ಈ ತೋಟದಲ್ಲಿ ಆನೆಗಳಿದ್ವಲ್ಲ ಸರ್ ನಿನ್ನೆವರೆಗೆ, ಏನದು ಕತೆ ಅದು?
ಅದು ಅಲ್ಲಿ ಹೆಚ್ಚು ಕಡಿಮೆ ಅದು ಇದರೊಳಗೆ ಗುಡ್ಬೆಡದಲ್ಲಿ ಇದ್ದು ಒಂದು ಮೂರು ನಾಲ್ಕು ದಿವಸ ಅಲ್ಲಿತ್ತು. ಅವ್ರೇನು ಓಡಿಸಿದಾರೋ ತಾನು ಅಲ್ಲಿಗೆ ಬಂದಿದೆ ಗೊತ್ತಿಲ್ಲ. ಅದು ಹೆಚ್ಚು ಕಡಿಮೆ ಬೆಳಗ್ಗೆ ಏಳು ಗಂಟೆ ಏಳುವರೆಗೆ ಇಲ್ಲಿ ಇಬ್ಬರಿಗೆ ಅಡ್ಡ ಸಿಕ್ಕಿದೆ. ಏನೂ ಮಾಡಿಲ್ಲ. ಎರಡು ಮರಿ ಇತ್ತು, ಮೂರು ದೊಡ್ಡದಿತ್ತು. ಇಲ್ಲ ಬಿಟಮ ಟೂ ಅಂತೆ ಅದು.
ಹ್ಮ್ ಬಿಟಮಟು.
ಹ್ಞೂ ಬಿಟಮ ಟು.
ಹ್ಮ್
ಆಮೇಲೆ ಒಳಗಡೆ ಹೋಯ್ತು.
ಇಲ್ಲಿ ಈ ಈ ಹ್ಮ್
ಹಾಂ, ಅಲ್ಲಿ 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 ಸ್ವಲ್ಪ ಕೆಳಗಡೆ ತೋಟದಲ್ಲಿ ಅಲ್ಲಿ ಹೋಗಿ ಅಲ್ಲೇ ಹೋಗಿ ನಿಂತ್ಕೊಂಡು. ಆಮೇಲೆ ಫಾರೆಸ್ಟ್ನವ್ರು ತಕ್ಷಣ ಬಂದರು. ಬಂದು ಹೋಗಿ ನೋಡಿದ್ರು, ಎಲ್ಲಿದೆ ಅಂತ ಕೇಳಿದೆ. ಇಲ್ಲೇ ನಿಂತವೆ, ಮನೆ ಹಿಂದೆನೇ ಇದ್ದಾವೆ, ಜಾಸ್ತಿ ಒಳಗಡೆ ಏನು ಹೋಗಿಲ್ಲ, ಇಲ್ಲೇ ನಿಂತಿದೆ ಅಂದರು. ಆಮೇಲೆ ಯಾರಿಗೂ ಕ ಜನಕ್ಕೆ ಯಾರೂ ಕಳಿಸಿಲ್ಲ, ಎಲ್ಲರೂ ವಾಪಸ್ ಹೋದರು. ಆಮೇಲೆ ಎರಡು ದಿವಸ ಇತ್ತು.
ಮೂರು ದಿವಸ ಯಾವ
ಹಾಂ, ಎರಡು ಎರಡು ಮೂರು ದಿವಸ ಇಲ್ಲೇ ಇತ್ತು.
ಏನು ಮಾಡ್ಲಿಲ್ಲ, ಓಡಾಡ್ಲಿಲ್ಲ.
ಓಡಾಡ್ತು, ಅಲ್ಲೇ ಓಡಾಡುತ್ತೆ.
ತಿನ್ನುವುದೆಲ್ಲ ಹೇಗೆ?
ನೀರಿನ ಕೆರೆಗೆ ಹೋಗುತ್ತೆ, ತಿನ್ನಕ್ಕೆ ಅಲ್ಲಿ ಏನಾದರೂ ಹುಡ್ಕೊಳ್ಳುತ್ತೆ.
ತಿನ್ನೋದು
ಇದು ಅಡಿಕೆ ಗಿಡ, ಇಲ್ಲಾಂದರೆ ಬೈನೆ ಮರ, ಹಲಸಿನ ಮರ ಏನಾದರೂ ಸಿಕ್ಕಿದ್ರೆ ಎಲೆ ಸೊಪ್ಪು, ಇಲ್ಲಾಂದರೆ ಚಕ್ಕೆ ಎಲ್ಲ ಕೆತ್ತಿ ತಿನ್ನೋದು, ಏನಾದರೂ ಒಂದು ಮಾಡಿರುತ್ತೆ.
ಅಂದ್ರೆ ಚಕ್ಕೆ ತಿನ್ನತ್ತೆ.
ಹಾಂ, ಚಕ್ಕೆ ತಿನ್ನುತ್ತೆ. ತಿಂದಿರೋದು ನಾನು ನೋಡಿದ್ದೀನಿ,
ನಿನ್ನೆ ತಿಂದಿದ್ದೆ.
ಹ್ಮ್ ಈಗ ನಿಮ್ಮನ್ನ ಸದಾ ಅದು ನಿಮ್ಮ ಹತ್ರ ಈ ತೋಟಕ್ಕೆ ಸದಾ ಬರ್ತಾ ಇರ್ತಾವ ಆನೆಗಳು?
ನೆನ್ನೆನೂ ತಿಂದಿದೆ. ಹಾಂ, ಸದಾ ಬರ್ತಾಯಿದೆ.
ಹಾ ಯಾವಾಗೂ ಹಾ,
ಹ್ಞೂ, ಯಾವಾಗಲೂ ಬರ್ತಾ ಇರುತ್ತೆ. ಎರಡು ತಿಂಗಳು ಇರಲಿಲ್ಲ, ಎರಡು ತಿಂಗಳಿಂದ ಮೊನ್ನೆ ಶುರುವಾಗಿರುತ್ತೆ ಪುನಃ.
ಇನ್ ಬರ್ತಾ ಇರ್ತವೆ,
ಇನ್ನೂ ಮಾಮೂಲು ಆಗ್ಬಿಡತ್ತೆ ಇಲ್ಲಿ. ಕಾಫಿ ಸೀಸನ್ ಶುರು ಆಯ್ತಲ್ಲ, ಕಾಫಿನೂ ತಿನ್ಬಿಡುತ್ತೆ, ಬರ್ತಾನೆ ಇರುತ್ತೆ.
ಮಾತ್ರ ಬರ್ತಾನೆ ಇರುತ್ತೆ. ಆವತ್ತು ಫೈಟ್ ಆಗಿದ್ ಮತ್ತೆ ನೋಡಿಲ್ಲ ನೀವು ಕ್ಯಾಪ್ಟನ್?
ಆಮೇಲೆ ಕ್ಯಾಪ್ಟನ್ ನೋಡಿ, ಕ್ಯಾಪ್ಟನ್ ನೋಡಿದ್ದೀನಿ ಒಂದು ಎರಡು ಮೂರು ಸರ್ತಿ ಇಲ್ಲಿ ಮನೆ ಹಿಂದೆನೇ ದಾಟಿದೆ. ಅಥವಾ ಕ್ಯಾಪ್ಟನ್ ಅಥವಾ ಅದು ಇನ್ನೊಂದು ಭೀಮಾ ಅಂತ ಇದೆ, ಅದೇ ಥರ ಇದೆ.
ರೆಡಿ ಅವತ್ತೇ ಫೈಟ್ ಆಡಿದೆ ಒಂದೂವರೆ ತಾಸು.
ಓ ಕರಡಿ ಆವತ್ತು ಹಿಡ್ಕೊಂಡು ಫೈಟ್ ಆಗಿದ್ಮೇಲೆ ಒಂದು ಎರಡು ಮೂರು ದಿವಸದಲ್ಲಿ ಬಂದಿರ್ಕು.
ರಕ್ತ ಗಿಕ್ತ ಬರ್ಲಿಲ್ವ ಅವತ್ತು?
ಹಾಂ, ಇಲ್ಲ ಇಲ್ಲ, ಆಮೇಲಿಂದ ಬಂದಿಲ್ಲ, ಕರಡಿ ಬಂದೇ ಇಲ್ಲ ಈಚೆ.
ಅಲ್ಲ, ರಕ್ತ ಗಿಕ್ತ ಬರ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ರಕ್ತ ಗಿಕ್ತ ಏನು ಬಂದಿಲ್ಲ. ಹಂಗೆ ಹೊಡ್ಕೊ ಹೊಡೆದಾಡ್ಕೊಂಡು ತಲೆಯಲ್ಲಿ ಇಬ್ಬರು ಸೇರ್ಕೊಂಡು ಹೊಡೆದಾಡ್ಕೊಂಡ್ರು.
ಹೊಡೆದಾಡ್ಕೊಂಡು ಭಯ ಆಗಿತ್ತ
ಭಯ ಆದರೆ ಎಲ್ಲ ಆನೆ ಇದ್ರೆ ಭಯ ತಾನೆ.
ಸರ್ ಅವತ್ತು? ಅದಕ್ಕಿಂತ ಮೊದಲು ಏನಾಗುತ್ತೆ? ಈ ಜ ಇದೇ ಜಾಗದಲ್ಲಿ, ಇದು ಜಾಗ ತಾನೇ ಈಗ ವಿಡಿಯೋ ವೈರಲ್ ಆಗಿದೆ
ಹಾಂ, ಇದೇ ಸರ್ ಫಸ್ಟು ಕ್ಯಾಪ್ಟನ್ ಕರಡಿ ಮತ್ತು ಗ್ರೂಪ್ ಜೊತೆಗೆ ಕರಡಿ ಇಲ್ಲೇ ಇರ್ತಾನೆ. ಗ್ರೂಪು ಆ ಭಾಗದಲ್ಲಿ ಇರುತ್ತೆ, ಕಾಡಾನೆ ಗ್ರೂಪು ಬೀಟಮ್ಮ ಗ್ರೂಪು ಆ ಭಾಗದಲ್ಲಿ ಇರುತ್ತೆ, ಆ ಕಾಡಲ್ಲಿ ಇರುತ್ತೆ, ತೋಟನೇ ಅದನ್ನು ಅಲ್ಲಿ ಸ್ಟೇ ಆಗಿರುತ್ತೆ.
ಆ ಕಾಡಲ್ಲಿ.
ಅದು ಒಂದು ಎಂಟು ಹತ್ತು ದಿವಸದಿಂದ ಇಲ್ಲೇ ಇರುತ್ತೆ. ಇವ್ರ ತೋಟಕ್ಕೆ ಬರೋದು, ಆ ತೋಟಕ್ಕೆ ಹೋಗೋದು. ಆ ಟೈಮಲ್ಲಿ ಏನು ಮಾಡುತ್ತೆ ಅಂತ ಹೇಳಿದರೆ, ಕ ಇವನು ಕ್ಯಾಪ್ಟನ್ ಪ್ರತ್ಯಕ್ಷ ಆಗ್ತಾನೆ. ಇವನು ಮದ ಬಂದ್ಬಿಟ್ಟು ಹುಷ್ ನಂಗೆ ತಿರುಗ್ತಾ ಇರ್ತಾನೆ ಕರಡಿ ಆ ಟೈಮಲ್ಲಿ. ಅದೇ ಟೈಮಿಗೆ ಕ್ಯಾಪ್ಟನ್ ಬರ್ತಾನೆ. ಕ್ಯಾಪ್ಟನ್ ಬಂದಾಗ ಇವನಿಗೆ ತಡ್ಕೊಳಕ್ಕಾಗಲ್ಲ, ಯಾರು ಸಿಕ್ಕಿರು ಹೊಡ್ತಾನೆ. ಈ ಕರಡಿದು ಸ್ವಭಾವ ಆ ರೀತಿ ಆಗುತ್ತೆ. ಮನುಷ್ಯರು ನೋಡಿದ್ರೆ ಬೆರ್ಸೋದು, ಕರಡಿ ಅಂದ್ರೆ ಹೆದರು ಸಾಯೋರು ಸರ್ ನಾವೆಲ್ಲ, ನಡಗ್ ನಡಗ್ ಹೋಗ್ಬಿಡೋದು. ಕರಡಿ ಬಂದಿದೆ ಅಂದ್ರೆ ಅಷ್ಟು ದೂರ ಕಂಡ್ರೆ ಓಡೋಗೋದೆ
उनको दुम उठा ले सब पीछे।
ಕೆಲಸ. ಆ ಥರ ಇದೇ ಭಾಗದಲ್ಲಿ ಈಗ ಕ್ಯಾಪ್ಟನ್ನು ಕರಡಿ ಇದೇ ಭಾಗದಲ್ಲಿ ಹಿಂಗೆ ಜಗಳ ಆಡ್ಕೊಂಡು ಆಡ್ಕೊಂಡು ಹಿಂಗೆ ಬರುತ್ತೆ, ಇಲ್ಲಿ ನಿಂತ್ಕೊಳ್ಳುತ್ತೆ, ಇಲ್ಲಿಂದ ಈ ಜಾಗದಲ್ಲಿ ಫೈಟು, ಈ ಇಲ್ಲೇ ಒಂದು ಹೆಚ್ಚು ಕಡಿಮೆ ಒಂದೂವರೆ ಗಂಟೆ ಇಲ್ಲಿ ಫೈಟು. ಮತ್ತೆ ಇಲ್ಲಿಂದ ಓಡಿಸಿದ ಮೇಲೆ ರಾತ್ರಿ ಇಡೀ ಫೈಟ್ ಮಾಡಿ ಕ್ಯಾಪ್ಟನ್ ಸೋತು ಓಡೋಗ್ತಾನೆ. ಅವ್ನು ಮದದಲ್ಲಿ ಇರಲಿಲ್ಲ.
ರಾತ್ರಿ ಎಲ್ಲಿ ಫೈಟ್ ಆಡ್ತವೆ?
ಅದು ಬಾಳ್ಗುಲಿ, ನಾವು ಮುಂಚೆ ಹೋಗಿದ್ದಲ್ಲ ಅದೇ ಭಾಗದಲ್ಲಿ ಫೈಟ್ ಆಡುತ್ತೆ.
ಅಲ್ಲಿ ಫೈಟ್ ಆಡ್ತಾರೆ.
ಮತ್ತೆ ಫೈಟ್ ಆಡಿ ಏನು ಮಾಡ್ತಾನೆ ಕ್ಯಾಪ್ಟನ್, ಈಗ ಇದು ಆಗಲ್ಲ ನಾನು ಸೇರಕ್ಕೆ ಅಂತ ಓಡೋಗ್ತಾನೆ. ಈ ಕರಡಿ ಕ್ಯಾಪ್ಚರ್ ಆದಮೇಲೆ ಕ್ಯಾಪ್ಟನ್ ಬಂದು ಅದೇ ಗ್ರೂಪಿಗೆ ಈಗ ಸೇರ್ಪಡೆ ಆಗಿದ್ದಿದ್ದು. ಈಗ ಭೀಮಾ ಬಂದು ಮತ್ತೆ ಓಡಿಸ್ದ ಆಲೂರು ಭಾಗಕ್ಕೆ ಕ್ಯಾಪ್ಟನನ್ನು.
ಕ್ಯಾಪ್ಟನ್ ಅನ್ನ.
ಆ ಥರ
ಸೊ ಫೈಟ್ ಆಗಿದ್ದ ಜಾಗ ಇದು. ಏನು ಕರಡಿ ಕ್ಯಾಪ್ಚರ್ಕ್ಕಿಂತ ಮೊದಲು ಅಂತ ಹೇಳಿ ಹಿಡ್ಕೊಂಡು ಹೋಗ್ತಾರೆ. ಅದಕ್ಕಿಂತ ಮೊದಲು ನೀವೇನ್ ಜಾಗ ನೋಡ್ತೀರಾ, ಒಂದು ವಿಡಿಯೋ ತುಂಬಾ ವೈರಲ್ ಆಗುತ್ತೆ ಬಿಕ್ಕೋಡ್ ಭಾಗದಲ್ಲಿ ಅಂತ ಹೇಳಿದ್ರೆ ಅರಳ್ಳಿಯಲ್ಲಿ ತುಂಬಾ ವೈರಲ್ ಆಗುತ್ತೆ. ಆ ವಿಡಿಯೋ ಆಗಿರುವಂತದ್ದು ಇದೇ ಜಾಗ. ಒಂದು ಈ ಮನೆ ನೋಡ್ತೀರಾ, ಇನ್ನೊಂದು ಈ ಮನೆ ನೋಡ್ತೀರಾ. ಇಲ್ಲೇ ಎರಡು ಆನೆಗಳು ತುಂಬಾ ಟೈಮ್ ತಗೊಂಡು ಒಂದ್ ಒಂದೂವರೆ ಗಂಟೆವರೆಗೆ ಹೊಡೆದಾಡುತ್ತೆ. ಹೀಗಾಗಿ ನಾವು ಶರೀಫ್ ಅವ್ರ ಹತ್ರನೇ ಕೇಳ್ತಾ ಹೋಗುವ, ಎಲ್ಲಿ ಏನು ಯಾವತ್ತು ಹೇಗಾಯ್ತು, ಅವತ್ತು ಹೊಡೆದಾಟ ಹೇಗಿತ್ತು ಅಂತ ಹೇಳಿ. ಹಾಗೇನೆ ಒಟ್ಟಾರೆಯಾಗಿ ಇತ್ತೀಚೆಗೆ ನಿಮಗೆ ಭೀಮ ಬಂದ್ ಬಂದಿದ್ದಲ್ಲ, ಭೀಮ ಬಂದಾಗ ಇಲ್ಲಿ ಒಂದು ಬೀಟಮ್ಮ ಟೀಮ್ ಇಲ್ಲೇ ಉಳ್ಕೊಳ್ಳುತ್ತೆ. ಹೀಗಾಗಿ ಭೀಮ ಇದಕ್ಕೋಸ್ಕರನೇ ಈ ಊರಿಗೆ ಬಂದಿರ್ತಾನೆ. ನೀವೆಲ್ಲ ಕಡೆನೂ ಅವನು ರಾಜ ಗಾಂಭೀರ್ಯದಿಂದ ಊರೊಳಗೆ ಸುತ್ತುದೆಲ್ಲ ನೋಡಿರ್ತೀರ. ಅದು ಇದೇ ಜಾಗದ ಈ ಬೀಟಮ್ಮನ ಭೇಟಿಯಾಗ್ಲಿಕ್ಕೆ ಬಂದಿರ್ತಾನೆ. ಸೊ ಬೀಟಮ್ಮನ ಭೇಟಿಯಾಗ್ಲಿಕ್ಕೆ ಬಂದಿರ್ತಾನೆ. ಅದು ಯಾವ ಜಾಗ ಅಂತ ನೋಡ್ಕೊಂಡು ಬರೋ ಬನ್ನಿ.
ಏನೋ ಇದು? ಹಾ, ಹೋಗ್ರಿ ಒಳಕ್ಕೆ, ಹೋಗ್ರಿ ಒಳಕ್ಕೆ, ಹೋಯ್ ಹೋಯ್ ಬೈಕ್ ಬಿಟ್ಟು ಹೋಗ್ರಿ ಮುಂದಕ್ಕೆ.
ಒಂದು ಮಖನ ಆನೆ ದಾಳಿಯ ವಿಡಿಯೋ ವೈರಲ್ ಆಗುತ್ತೆ, ನೀವೆಲ್ಲ ನೋಡಿರ್ತೀರ. ಅದು ಅಂತ ಹೇಳಿದ್ರೆ ಒಬ್ರು ಮೇಲ್ ಓಡ್ತಾರೆ ಈ ಮನೆಯಲ್ಲಿ, ಆ ನಂತರ ಅಲ್ಲಿ ಮಖನ ಆನೆ ಅವ್ರನ್ನ ಬೆನ್ನಟ್ಟುತ್ತೆ, ಆನೆ ಬಂದು ಅಲ್ಲಿ ನೋಡುತ್ತೆ, ಆ ನಂತರ ಇಲ್ಲೋಗಿ ಮೂಸ ನೋಡುತ್ತೆ. ಎಲ್ಲಿ ಸರ್, ಏನ್ ಕತೆ ಇದು ಸರ್? ಇದು ಕಡೆಗರ್ಜೆ ಅಂತ ಕೇಳಿರ್ತೀರಾ ಸರ್, ಕಡೆಗರ್ಜೆಯಲ್ಲಿದ್ದೇವೆ ಈಗ.
ಅವರು ಹೌದು,
ಏನ್ ಸರ್ ಆನೆ ದಾಳಿ ಅದು?
ಅದೇನಂತ ಹೇಳಿದರೆ ಇಲ್ಲಿ ಪಕ್ಕದ ತೋಟದ ಮಾಲೀಕರು ಅವರು ಮಹೇಶ್ ಗೌಡ್ರು ಅಂತ. ಅವರು ಆನೆಗೆಲ್ಲ ಈರುಳ್ಳಿ, ಬೆಲ್ಲ, ಆನೆಗಳ ತಂಡ ಬಂದರೆ ಅದಕ್ಕೆ ಒಂದು ಫುಡ್ ಹಾಕೋರು, ತೋಟದ ಮಧ್ಯದಲ್ಲಿ ಗುಡ್ಡೆ ಗುಡ್ಡೆ ಹಾಕೋರು ಅವರು ತಿನ್ನೋದಿಕ್ಕೆ. ಆದರೆ ಯಾಕೆ ಆನೆ ಅವ್ರ ಮೇಲೆ ದಾಳಿ ಮಾಡ್ತು ಅಂತ ಗೊತ್ತಿಲ್ಲ. ಅವರು ಆನೆಗೆ ಅಷ್ಟು ಇಷ್ಟಪಡೋ ಜನ ಅವರು. ಇಲ್ಲಿ ವಾಕಿಂಗ್ ಅಂತ ಬೆಳಗಿನ ಜಾವ ಬರಬೇಕಾದ್ರೆ ಒಂದು ಏಳು ಗಂಟೆ ಸಮಯದಲ್ಲಿ ಅವರಿಗೆ ಆ ಆನೆ ಹಿಂಬಾಲಿಸಿದೆ. ಅವ್ರು ಬಂದಿದ್ದಾರೆ, ಒಂದು ರೌಂಡ್ ಹೊಡಿತಾರೆ ಅವರು ವಾಕಿಂಗಿಗೆ. ಬಂದಾಗ ಆನೆ ಹಿಂಬಾಲಿಸಿದಾಗ ಅವ್ರೇನು ಮಾಡಿದ್ದಾರೆ, ಓಡೋಕೆ ಸ್ಟಾರ್ಟ್ ಮಾಡಿ ಇಲ್ಲಿ ಬಂದು
ಮೇಲೋಗಿ.
ಹತ್ತುತ್ತಾರೆ.
ಹೇ
ಅವ್ರದ್ದು ಬೆನ್ನಟ್ಕಂಡೇ ಬರುತ್ತೆ ಅವರಿಗೆ. ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಬೆನ್ನಟ್ಕಂಡೇ ಬಂದಾಗ ಏನು ಮಾಡ್ತಾರೆ ಅವರು, ಎಲ್ಲ ಆನೆಗಳು ಆ ಥರ ಬೆರ್ಸಿಲ್ಲ ಅವರಿಗೆ, ಯಾವುದು ಆ ಥರ ಅಟಿಸ್ಕೊಂಡು ಹೋಗಿರೋ ಒಂದು ಯಾವುದೇ ರೀತಿ ಒಂದು ಆಗಿಲ್ಲ ಘಟನೆಗಳು.
ಹೇ ಹೇ ಹೇ
ಅವರಿಗೇನೆ ಯಾಕೆ ಆ ಥರ ಮಾಡ್ತು ಅಂತ ಅದು ಯಾರಿಗೂ ಅರ್ಥ ಆಗಿಲ್ಲ ಇನ್ನು.
ಯಾವ ದಿಕ್ಕಿನಿಂದ ಬಂತಂತ ಸರ್ ಆನೆದು?
ಅದು ಮಕ್ನ ಆನೆ ಸರ್, ಇದೇ ದಿಕ್ಕಿಂದ ಅವ್ರ ತೋಟದಿಂದನೇ ಹಿಂಬಾಲಿಸ್ತಾ ಬಂದಿರೋದು ಸರ್,
ಹ್ಮ್ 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 ಅವ್ರ ತೋಟದಿಂದ.
ಅವ್ರ ತೋಟದಿಂದನೇ ಬಂದಿರೋದು. ವಾಕಿಂಗ್ ಸಹ ಅವ್ರ ಪ್ರಾಣ ಉಳಿಸ್ಕೊಳಕ್ಕೆ ಈಗ ಅವ್ರ ಸೇಫ್ಟಿ ಈಗ ಯೋಚನೆ ಮಾಡ್ಕೋಬೇಕಲ್ಲ. ಈಗ ಅಕಸ್ಮಾತ್ ಸಿಗ್ತಾ ಇದ್ರೆ ಅದು ತುಂಬ ಅಗ್ರೆಸಿವ್ ಆಗಿತ್ತು, ಅದು ತುಂಬ ಸಿಟ್ಟಲ್ಲಿತ್ತು, ತುಂಬ ಸಿಟ್ಟಲ್ಲಿ ಬೆರೆಸ್ಕೊಂಡೋಗಿ ಅದು ಮಕ್ನ ಅಂತ ಗೊತ್ತಾಯ್ತು, ಹೊಸ ನ್ಯೂ ಮಕ್ನ ಅದು.
ಹ್ಮ್ ಹ್ಮ್
ಇನ್ನೊಂದು ಅದು ಆ ಮಕ್ನ ಮತ್ತೆ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಸರ್, ಯಾವ ಗ್ರೂಪಲ್ಲಿದೆ ಅಂತಾನೆ ಇನ್ನೂ ಮಾಹಿತಿ ಇಲ್ಲ.
ಈಗ ಎಲ್ಲಿದೆ ಅದು? ಈ ಜಾಗಕ್ಕೆ ಏನಂತಾರೆ?
ಇದು ಕಡೆಗರ್ಜೆ, ಇದು ಇದು ಕಡೆಗರ್ಜೆ, ಕಡೆಗರ್ಜೆ ಗ್ರಾಮ ಇದು.
ಕಡೆಗರ್ಜೆ ಇದು ತೋಟ, ಇದು ತೋಟದ ಮನೆ ಇದು.
ಹಾ, ಇದು ಕಾಫಿ, ಹಾ, ತೋಟದ ಮನೆ. ಈ ದಿಕ್ಕಿಂದ ಆನೆ ಬರುತ್ತೆ, ಅವ್ರು ಇಲ್ಲಿ ಬರ್ತಾ ಬರ್ತಾ ಸಡನ್ ಓಡ್ ಬರ್ತಾರೆ ಅವರು.
ಹಾ
ಆ ಸಿ ಸಿ ಕ್ಯಾಮ್ರಾ ಇದೆ ಸರ್ ಅಲ್ಲಿ, ಆ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗೋದು ಸರ್ ಅದು.
ಹಾ ಹಾ ಓಹೋ, ಆ ಸಿ ಸಿ ಕ್ಯಾಮ್ರಾದಲ್ಲಿ.
ಅಲ್ಲಿ ಆ ಸಿ ಸಿ ಕ್ಯಾಮ್ರಾ ಇದೆ, ಇಲ್ಲಿ ಯಾರೂ ಇರಲ್ಲ, ಹಾಗಾಗಿ ಸಿ ಸಿ ಕ್ಯಾಮ್ರಾನೇ ಇದು ಒಂದು ವಾಚ್ ಮ್ಯಾನ್ ಇದ್ದಂಗೆ ಇಲ್ಲಿ. ಆದರೂ ಏನು ವಾಕಿಂಗ್ ಬಂದವ್ರು ಅವ್ರು ಏನು ಮಾಡ್ತಾರೆ, ಆನೆ ಅಟ್ಟಿಸ್ಕೊಂಡು ಬಂದಾಗ ಸೀದಾ ಓಡಿ ಇಲ್ಲಿ ಇಲ್ಲಿ ಪೈಪ್ಗಳು ಬಿದ್ದಿರುತ್ತೆ ಸರ್.
ಹೇ ಹೇ
ಇಲ್ಲಿ ಇಲ್ಲಿ ಹತ್ಬೇಕಾದ್ರೆ ಅವ್ರು ಜಾರ್ತಾರೆ, ಇಲ್ಲಿ ಒಂದೆರಡು ಮೆಟ್ಲು ಹತ್ಬೇಕಾದ್ರೆ ಜಾರ್ತಾರೆ, ಇದೆ ಇದೇ ಪ್ಲೇಸಲ್ಲಿ ಜಾರ್ತಾರೆ.
ಹಾ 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 ಎಲ್ಲಿ? ಇಲ್ಲಿ
ಹಿಂಗೆ ಓಡಿ ಹೋಗ್ಬೇಕಾದ್ರೆ ಇಲ್ಲಿ ಜಾರ್ತಾರೆ ಅವರು, ಇಲ್ಲೇ ಇದೇ ಪ್ಲೇಸಲ್ಲಿ.
ಇಲ್ಲಿ ತಿರುಗಿಸಿ, ಇಲ್ಲ ಒಂಚೂರು. ಎಲ್ಲಿ? ಹ್ಮ್
ಯಾಕಂತ ಹೇಳಿದ್ರೆ ಮಳೆಗಾಲದ ಟೈಮ್ ಅದು, ಮಳೆ ಸ್ವಲ್ಪ ಸ್ವಲ್ಪ ಮಳೆ ಇತ್ತು ಆವಾಗ.
ಹೇ
ಮಳೆಗಾಲದ ಟೈಮಲ್ಲಿ ಸ್ಲಿಪ್ಪರ್ ಜಾರ್ತವೆ, ಅವರು ಶೂ ಹಾಕಿದ್ರು. ಓಡ್ ಬಂದ ಸಮಯದಲ್ಲಿ ಜಾರಿ ಹತ್ಲಿಕ್ಕೆ ಹೋದಾಗ ಜಾರ್ತಾರೆ.
ಈಗ ಮೇಲೆ ಈಗ ಹತ್ಲಿಕ್ಕೆ ಹೋಗ್ತಾರೆ.
ಹೋಗ್ಬೇಕಾದ್ರೆ ಅಲ್ಲಿಂದ ಬರ್ತಾ ಇದ್ದಿದ್ದು ಅದು. ಅದು ಬರೋದ್ ನೋಡ್ಬಿಟ್ಟು ನಮ್ ಗೇಟ್ ಬಿಚ್ಬಿಟ್ಟು ಇವ್ರು ಸೀದಾ.
ಹ್ಞೂ, ಬಾಗಿಲು ಮಧ್ಯ ಅಲ್ವಾ?
ಆಮೇಲೆ ಮೇಲೋಗಿ ಅಲ್ಲೇ ಇದ್ ಬಿಡ್ತಾರಲ್ಲ ಅವರು.
ಅಷ್ಟು ಒಂದು ಅವ್ರು ಅಲ್ಲೇ ನಿಂತ್ಕೊಳ್ತಾರೆ. ಆ ಆನೆ ಇಲ್ಲಿಂದ ಮತ್ತೆ ಇಲ್ಲಿ ಡೋರ್ಗಳ ಹತ್ರ ಬರುತ್ತೆ.
ಅಲ್ಲಲ್ಲ, ಅದು ಸಾಧ್ಯ ಇಲ್ಲ ಅದಕ್ಕೆ, ಯಾಕಂದ್ರೆ ಜಾಗ ಚಿಕ್ಕದಿದೆ.
ಇಲ್ಲ, ಮೇಲೆ ಹತ್ತಲ್ಲ, ಇಲ್ಲ, ಸಾಧ್ಯ ಇಲ್ಲ ಅದು. ಜಾಗ ಚಿಕ್ಕದಿದೆ, ಹತ್ತಕ್ಕಾಗಲ್ಲ.
ಆಮೇಲೆ
ಇಲ್ಲಿ ಬರುತ್ತೆ ಈ ಡೋರು, ಆ ಡೋರು ಎಲ್ಲ ಇದು ಮಾಡುತ್ತೆ.
ಇಲ್ಲಿ ಈ ಡೋರ್ ಎಲ್ಲ.
ಹೌದು ಸರ್, ಎಲ್ಲ ಇಲ್ಲಿ ಜನ ಇರಲ್ಲ.
ಹಾ,
ಪುಣ್ಯಕ್ಕೆ ಏನಂದ್ರೆ ಅವತ್ತು ಮಳೆಗಾಲದಲ್ಲಿ ಇತ್ತು, ಎಲ್ಲ ಜನಗಳಿಗೆ ರಜೆ ಕೊಟ್ಟಿರ್ತಾರೆ. ಆನೆ ಸಡನ್ ಆಗಿ ಬರೋದು ಸರ್ ಅದು ಮಕ್ಳು.
ಸೊ ಆ ವಿಡಿಯೋ ಫುಟೇಜ್ ಎಲ್ಲಿದೆ ಅದು?
ಅದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ಅದೇ ಎಲ್ಲ ಇದು ಮಾಧ್ಯಮ ಮಿತ್ರರಿಗೆಲ್ಲ ಅದೇ ಸಿ ಸಿ ಟಿ ವಿ ಇದೆ, ಎಲ್ಲ ಹರಿಬಿಟ್ಟಿದ್ದು ಸರ್ ಅದು.
ಓ, ಅಲ್ಲಿದೆ ಅಲ್ಲ. ಓ
ಹಾಂ, ಟೋಟಲ್ ಆಗಿ ಯಾರು ಹಿಡ್ದವ್ರಲ್ಲ ಸರ್, ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂಥದ್ದು, ಮೊಬೈಲಲ್ಲಿ ಹಿಡ್ದಿಲ್ಲ, ಸಿ ಸಿ ಕ್ಯಾಮ್ರಾದಲ್ಲೇ ರೆಕಾರ್ಡ್.
ಓ ಮೊಬೈಲಲ್ಲಿ ಹಿಡ್ದಿಲ್ಲ ಅದು. ಆ ಸಿ ಸಿ ಟಿವಿ ಕಮಾಲ್ ಅದು.
ಕಮಾಲ್ ಸರ್.
ಹ್ಮ್
ಇಲ್ಲಿಂದ ಮತ್ತೆ ಅಲ್ಲಿ ಹೋಗುತ್ತೆ ಸರ್, ಆ ಮೂಲೆಗೆ ಹೋಗುತ್ತೆ, ಸ್ವಲ್ಪ ಹೊತ್ತು ವಾಚ್ ಮಾಡುತ್ತೆ, ಗಿಡ ಮುರಿಯುತ್ತೆ, ಮತ್ತೆ ಬರುತ್ತೆ ಸರ್ ಅವ್ರಿಗೆ ಹುಡ್ಕೊಂಡು. ಅವ್ರು ಅಷ್ಟುವರೆಗೂ ಅಲ್ಲೇ ಇರ್ತಾರೆ ಅವರು.
ಹಾ ಹಾ
ತುಂಬಾ ಹೊತ್ತು ಕಾಯುತ್ತೆ ಸರ್ ಅವ್ರ ಮೇಲೆ ದಾಳಿ ಮಾಡೋಕ್ಕೆ. ಏನ್ ಸಿಟ್ಟು, ಯಾಕೆ ಅವ್ರ ಮೇಲೆ ದಾಳಿ ಮಾಡಕ್ ಸ್ಟಾರ್ಟ್ ಮಾಡ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಹಾ ಹಾ
ಯಾಕಂದ್ರೆ ಅವರು ಆನೆ ಪ್ರಿಯರೇ, ಪ್ಲಾಂಟ್ರಾದ್ರೂ ರೈತರಾದ್ರೂ ಆನೆ ಪ್ರಿಯರೇ ಸರ್ ಅವರು.
ಹಾ ಹಾ
ಹಾಗಾಗಿದೆ ಸರ್ ಪ್ರಾಬ್ಲಮ್. ಯಾಕಂದ್ರೆ ಈರುಳ್ಳಿ ಹಾಕೋರು, ಬೆಲ್ಲ ಹಾಕೋರು, ಗುಡ್ಡೆ ಗುಡ್ಡೆ ಸರ್. ಆನೆ ತ ಒಂದು ಗ್ರೂಪ್ ಬಂತು ಅಂತ ಹೇಳಿದ್ರೆ ತೋಟದ ಮಧ್ಯದಲ್ಲಿ ಸುರಿದ್ ಬಿಡೋರು ಸರ್ ಅವರು. ಗಿಡ ಹಾಳು ಮಾಡೋದು ಬೇಡ, ಬೇರೆ ಆಹಾರ ಹುಡ್ಕೊಂಡು ಹೋಗೋದು ಬೇಡ ಅಂತ ಮೂಟೆ ಮೂಟೆ ಈರುಳ್ಳಿನ ಸುರಿಯೋರು ಅವರು. ಅವ್ರ ಮೇಲೇನೆ ಮಕ್ನ ಕಾಡಾನೆ ದಾಳಿ ಮಾಡಿದ್ದು.
ಸೊ ಇದು ಈ ಸಿ ಸಿ ಟಿವಿಯಲ್ಲಿದ್ದು ರೆಕಾರ್ಡಿಂಗ್ ಅದು.
ರೆಕಾರ್ಡಿಂಗು ಸರ್, ವೈರಲ್ ಆಗಿದ್ದು.
ಓ, ವಿಡಿಯೋ ವೈರಲ್ ಆಗಿದ್ದು. ಸೊ ಯಾವ ವಿಡಿಯೋ ವೈರಲ್ ಆಗುತ್ತೆ, ಆ ವೈರಲ್ ಆ ಸಿ ಸಿ ಟಿವಿಯಲ್ಲಿ ಸಿ ಸಿ ಟಿ ವಿಡಿಯೋ ಏನಿದೆ ಅಲ್ಲಿ, ಆ ಸಿ ಸಿ ಟಿವಿಯಲ್ಲಿ ಆದಂಥದ್ದು ನೀವೆಲ್ಲ ನೋಡಿರ್ತೀರಾ. ಇದೇ ಆ ವಿಡಿಯೋ ವೈರಲ್ ಆದಂಥ ಜಾಗ. ನೋಡು, ಅವರಾದ್ರೆ ಭೇಟಿ ಆಗುವ ಬನ್ನಿ.
ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ನಿಮಿಷ ಹೋಗಿಲ್ಲ ಅವ್ರನ್ನ ಬಿಟ್ಟು.
ಹಲೋ ಅಂತ ಆಮೇಲೆ ಫಾರೆಸ್ಟ್ನವರೆಲ್ಲ ಕರ್ಸ್ಕೊಂಡು ಹೋಯ್ತು.
ಇಲ್ಲ, ಮತ್ತೆ ಅಲ್ಲಿ ಅವರಿಗೆ ಫೋನ್ ಮಾಡಿ.
ಆಟೋ ತರಿಸೋದು. ಫೋನ್ ಇಲ್ಲ ಅಂದ್ರೆ ಕಷ್ಟ ಆಗೋದು. ಹಲೋ, ಎಲ್ಲಾರು ಮನೇಲಿ ಇಟ್ಟು ಬಂದಿರಿ ಸುಮ್ಮನೆ.
ಹ್ಞೂ.
ಅವರೇನಾ?
ಹಾಂ ಹಾಂ, ಗರ್ಜೆ ಅದು ಮಹೇಶ್ ಗೌಡ್ರು.
ಒಂಟಿಯಾ?
ಹ್ಞೂ, ಸುತ್ತ ಬಂತೀಗ. ಹಲೋ, ಹುಡುಕ್ತಾನೆ ಐತೆ ಅವ್ರನ್ನೇ. ಹಲೋ,
ಹ್ಞೂ, ಅಲ್ಲಿ ನೋಡಿ ಮೆಟ್ಲ ಹತ್ರ ಹೋಗೋದು.
ಬಿಲ್ಡಿಂಗ್ ಗಟ್ಟಿ ಇಲ್ಲ ಅಂದರೆ ಇದು ಮಾಡಿಬಿಡ್ತಾರೆ.
ಅಲ್ಲೇ ರೂಮ್ ಒಳಗಡೆ ಹಲಸಿನ ಹಣ್ಣು ಇಟ್ಟಿದ್ದೆ ಅಣ್ಣ.
ಓಹೋ,
ಅದು ಸ್ಮೆಲ್ಲಿಗೆ ಅದು ಹೋಗೋದು, ಆ ಬಾಗಿಲಿಗೆ ಸೊಂಡ್ಲಾಕೋದು.
ಹೌದಾ?
ಯಾವ ಬಕ್ಕೆ ಅಣ್ಣ?
ಹ್ಮ್ ಬಕ್ಕಿದೆ.
ಚಿಕ್ಕದೇ ನಮಗೊಂದು ತಂದು ಕೊಡಿ. ಇಲ್ವೇನ ಎಲ್ಲ?
ಬೆಳಿ ಇದೆ ಅಣ್ಣ.
ಹಾಂ
ಈಗ ಬ ಒಂದ್ ಮೂರ್ ನಾಲ್ಕು ಇದಾವೆ.
ಹಾಂ
ನಾನು ಬೈಕಲ್ಲಿ ಇಟ್ಕೊ ಬರಕ್ಕಾಗಲ್ಲ, ಅದಕ್ಕೆ ಹಂಗಾಗಿ ಆ ಮರದಲ್ಲೇ ಇದೆ, ಹಂಗೆ ಇದೆ, ಕುಯ್ದೇ ಇಲ್ಲ ಅದು.
ಹ್ಞೂ ನೋಡೋಣ, ಅಲ್ಲಿ ಬಂದರೆ ಫೋನ್ ಫೋನ್
ನೋಡಿ, ಬೆಳಿಗ್ಗೆ ಬಂದ್ರೆ ಒಂದು ಫೋನ್ ಮಾಡಿ, ನಂಬರ್ ಇದೆಯಲ್ಲ.
ಹಾಂ ಹಾಂ ಸೆಕದಾಗ ಇರ್ತೀರಲ್ಲ.
ಹ್ಞೂ
ಹ್ಞೂ ತಿಂಡಿಗೆ ಬಂದಾಗ ಏನಾದ್ರು ಬಂದರೆ ಬರ್ತೀನಿ, ಫೋನ್ ಮಾಡಿ.
ಆಯ್ತು.
ಸಣ್ಣ ಸಾಕು, ಅದೇ ಬಕ್ಕೆ ಅಲ್ವಾ?
ಹ್ಞೂ ಬಕ್ಕೆ
ಹ್ಞೂ
ಅಲ್ಲಿ ಹಲಸಿನ ಹಣ್ಣಿದೆ, ಅದಕ್ಕೆ ಹೋಗೋದು ಅಲ್ಲಿ ಡೋರಿಗೆ ಬಾಯಿ ಸೊಂಡ್ಲು ಹಾಕೋದು.
ಇಪ್ಪತ್ತು ನಿಮಿಷ ಇತ್ತಂತ. ಹ್ಞೂ, ಬಾಗಿಲು ಬದ್ದೆ ಅಲ್ವಾ? ಕಬ್ಬಣದ ಬಾಗ್ಲೇ
ಹ್ಞೂ ಹೋದ ವರ್ಷ ಕಬ್ಬಣದ ಗೇಟ್ ಮುರಿದಾಕಿತ್ತು, ಮತ್ತೆ ವೆಲ್ಡಿಂಗ್ ಅವ್ರನ್ನ ಕರ್ಕೊಂಡೋಗಿ ವೆಲ್ಡಿಂಗ್ ಮಾಡಿಸಿದೆ. ಮತ್ತೆ ಈಗ ಆಚೆ ವಾರದಲ್ಲಿ ಮತ್ತೆ ಬೀಳ್ಸಿದೆ.
ಹ್ಞೂ ಅದನ್ನೇ ಅಲ್ವಾ? ನಮ್ಮದು ಎರಡು ಅಡಿಕೆ ಮತ್ತೆ ಬೆಳೆಸಿ ಇದು ಮಾಡ್ತೀವಿ, ಒಂದು ಕಲ್ ಕಂಬನೂ ಬೆಳೆಸಿದ್ವಿ ಗದ್ದಿ ನಿಂತೇ ಐತೆ ಹಂಗೆ ಹಲಸಿನಣ್ಣಿಗೆ ಬರ್ತಾ ಅಲ್ವಾ?
ಹ್ಞೂ ಅವ್ರು ನೋಡ್ತಾ ಇರೋದು ಮೇಲ್ಗಡೆ, ಅವರು ಅಲ್ಲಿ ಮೇಲ್ಗಡೆ ಹತ್ಕೊಂಡು ಮಂತ್ರ.
ಹ್ಞೂ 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 ಹೆಂಗಾದರೂ ಭಯ ಹೋಗೋಕ್ಕಾಗಲ್ಲ. ಮಣ್ಣು ಹಾಕ್ಯಂತು ಅಲ್ವಾ? ಈಗ ಮ್ಯಾಕೆ ನಿನಗೆ ಮಣ್ಣು ತಗ.
ನನ್ನ ಕೊಡ್ಪಾನೆಲ್ಲ ಹೊಡೆದಾಕೋಯ್ತು.
ಹೌದು, ಗಂಡನೇ ಹೆಣ್ಣಾನೆ ಅಂತ
ಹೆಣ್ಣು ಹೆಣ್ಣು
ಪ್ಲಾಸ್ಟಿಕಾ ಎಂಥದ್ದು?
ಪ್ಲಾಸ್ಟಿಕ್ ಮರಳಿತ್ತು ಅಲ್ಲಿ, ಆ ಮರಳೆಲ್ಲ ಆ ಕಡೆ ಈ ಕಡೆ ದೂಕಿ.
ಹಾಂ ಹಾಂ ಸುತ್ತ ಬಂತ ಇಲ್ಲ ಅಲ್ಲ?
ಹ್ಮ್ ಹ್ಮ್
ಸುತ್ತ ಏನು ಬಂದಿಲ್ಲ ಅಲ್ವ? ನಿಮ್ಮ ತೋಟದೊಳಗೆ ಹೊತ್ತೈತಿ ಈಗ.
ಅದು ಅಲ್ಲಿ ಆ ಫೌಂಡೇಶನ್ ಪಕ್ಕ ಹಲಸಿನ ಮರ ಒಂದಿದೆ, ಅದು ಹಲಸಿನ ಹಣ್ಣು ಒಂದು ಕೆಳಗಡೆ ಬಿದ್ದಿತ್ತು, ಅದನ್ನ ತಗೊಬಂದು ರೋಡಿಗೆ ಹಾಕಿ ತುಣಿದು ಅದು ತಿಂದು.
ಹಾಂ ಹಾಂ ಹತ್ತೈತಿ. ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ಮತ್ತೆ ಇಲ್ಲೊಂದು ಮರ ಇದೆ ನೋಡಿ, ಹಲಸಿನ ಮರ ಇಲ್ಲಿ, ಇದ್ರಲ್ಲಿ ಬಂದು ಎಲ್ಲ ಬಡ್ದು ನೋಡ್ಬಿಟ್ಟು.
ಓ ಕೆಡವಿಲ್ಲ ಅಲೋ?